ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಶುರುವಿನಲ್ಲಿ ರವಿ, ಏನೋ ಮನೋಜ ಏನು ಯೋಚನೆ ಮಾಡದೆ ಕಾರ್ಗೆ ಲಾಖ ಲಕ್ಷ ಎಲ್ಲ ಇನ್ವೆಸ್ಟ್ ಮಾಡಿಬಿಟ್ಟೆಲ್ಲ ಅಂತ ಕೇಳ್ತಿರುವಾಗ ಅಲ್ಲೇ ಇರುವ ಶಾಂತಿ, ಏ ರೋಹಿಣಿ ಮನೋಜ ಅಂದರೆ ಏನಂತ ತಿಳ್ಕೊಂಡಿದ್ಯೋ, ಬ್ರಹ್ಮ ಸರಸ್ವತಿ ಜೋಡಿ ಇದ್ದಾಗೆ ಅವರು ಇಬ್ಬರು ತುಂಬ ಬುದ್ಧಿವಂತರು, ಅವ್ರೇನಾದರೂ ಯೋಚನೆ ಮಾಡ್ತಾ ಇರ್ತಾರೆ, ನೀನು ಸುಮ್ಮನಿರು ಅಂತ ಹೇಳಿ ಹೇಳ್ತಾಳೆ. ಹಾಗೆ ಅಲ್ಲೇ ಇರೋ ರಂಗನಾಥ್ ಅವ್ರಿಗೆ, ನೋಡ್ತಾ ಇರ್ರಿ, ನನ್ನ ಮಗನಿಗೆ ಈಗ ಶುಕ್ರದಶೆ ಸ್ಟಾರ್ಟ್ ಆಗಿದೆ, ಇನ್ಮೇಲೆ ಅವನು ಮೇಲಿನ ಮೇಲೆ ಕಾರ್ ತಗೋತಾ ಇರ್ತಾನೆ, ನಾನು ಆರತಿ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಲೋ ಮನೋಜ, ಈ brake oil, engine oil, gear oil ಎಲ್ಲ ಚೆಕ್ ಚೆಕ್ ಮಾಡ್ದೆಯೋ ಇಲ್ವೋ ಅಂತ ಕೇಳಿದಾಗ, ಹ್ಞೂ ಕಣೋ ಎಲ್ಲ ಸರಿ ಇದೆ ಅಂತ ಹೇಳಿದ್ದಾರೆ. ಆಗ ಸೂರ್ಯ, ಬರೀ ಅವ್ರು ಹೇಳೋದು ಇವ್ರು ಹೇಳೋದು ಇದಾಯ್ತಲ್ಲೋ, ನೀನ್ ಚೆಕ್ ಮಾಡ್ಬೇಕಿತ್ತು ಅಂತ ಕೇಳಿದಾಗ ಮೀನಾ, ಅಲ್ಲ ರೋಹಿಣಿ, ಇವ್ರಿಗೆ ಕಾರ್ ಬಗ್ಗೆ ಗೊತ್ತಿತ್ತಲ್ಲ, ಇವ್ರನ್ನ ಕರ್ಕೊಂಡು ಹೋಗ್ಬೋದಿತ್ತಲ್ವಾ ಅಂತ ಕೇಳಿದಾಗ ರೋಹಿಣಿ, ಇವ್ರೇನು ಮೆಕ್ಯಾನಿಕಲ್ ಇಂಜಿನಿಯರಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಎಲ್ಲ ಮೆಕ್ಯಾನಿಕ್ಗಳು ಇಂಜಿನಿಯರ್ ಆಗಿರಲ್ಲ, ಹಾಗೆ ಎಲ್ಲ ಮೆಕ್ಯಾನಿಕ್ಗಳು ಇವನ್ ಥರ 5 ಡಿಗ್ರಿ ಹಾಕ್ಕೊಂಡಿರಲ್ಲ ಕೆಳಗಡೆ ಅಂತ ಹೇಳ್ತಾನೆ. ಆಗ ಶಾಂತಿ, ಇವನಿಗೆ ಹೊಟ್ಟೆ ಉರಿರಿ, ಹೊಟ್ಟೆ ಗೀಚ್ಕೋತಿದ್ದಾನೆ ನನ್ನ ಮಗ ಉದ್ಧಾರ ಆಗೋದನ್ನ ನೋಡಿ, ಏ ಬಾರೋ ಬರ್ರೋ ಇಲ್ಲಿ ಅಂತ ಹೇಳಿ ರೋಹಿಣಿ ಮನೋಜ್ ಇಬ್ಬರನ್ನು ಕರೆದು ಆರತಿ ಮಾಡ್ತಾಳೆ. ಹಾಗೆ ಈ ಕಡೆ ಶ್ರುತಿ ಹಾಗೂ ಎಲ್ಲರೂ ಸೆಲ್ಫಿ ತಗೋತಾ ಇರ್ತಾರೆ. ಆಗ ರವಿ ಮನೋಜನ್ನ ಸೈಡಿಗೆ ಕರೆದು ಸೂರ್ಯ, ಮನೋಜ ಹಾಗೂ ರವಿ ಮೂರು ಜನ ನಿಂತಿರ್ತಾರೆ. ಆಗ ರವಿ, ಮನೋಜ ಎಲ್ಲೋ ಪಾರ್ಟಿ ಅಂತ ಕೇಳಿದಾಗ, ಈ ಥರ್ಡ್ ಪಾರ್ಟಿ ಕಾರ್ಗೆಲ್ಲ ಯಾಕೋ ಪಾರ್ಟಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಹಾ ಎಲ್ಲರೂ ರೆಡಿಯಾಗಿ ಹೋಗಿ ಹೊರಗಡೆ ಹೋಗಿ ಬೇಲ್ಪುರಿ ತಿಂದು ಬರೋಣ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಏ ಅವೆಲ್ಲ ನಮ್ಮ ಹೊಟ್ಟೆಗೆ ಆಗಿ ಬರೋಲ್ಲ ಅಂತ ಹೇಳ್ತಾನೆ. ಆಗ ರವಿ, ಏ ಈ ಬಿಯರ್ ಪಾರ್ಟಿ ಕೊಡಿಸು ಅಂತ ಕೇಳಿದಾಗ, ಬಿಯರ್ ಪಾರ್ಟಿನ ಹ್ಞೂ ಎಲ್ರಿಗೂ ಒಂದೊಂದು ಬೈಟ್ ಕೊಡಿಸ್ತೀನಿ ಅಷ್ಟೇ ಅಂತ ಹೇಳಿದಾಗ ಸೂರ್ಯ, ಅದು ನಮಗೆ ಪ್ರೋಕ್ಷಣೆ ಮಾಡೋಕ್ಕೂ ಸಾಲಲ್ವಲ್ಲೋ ಅಂತ ಹೇಳ್ತಾನೆ. ಆಗ ಸರಿ ಆಯಿತು, ಒಂದೊಂದು ಬಾಟಲ್ ಕೊಡಿಸ್ತೀನಿ, ಅದ್ರ ಮೇಲೆ ಕೇಳೋಗಿಲ್ಲ ಅಂತ ಹೇಳ್ತಾನೆ ಮನೋಜ. ಸಂಜೆ ಮನೆಯಲ್ಲಿ ರವಿ ಮನೋಜನಿಗೋಸ್ಕರ ಹೊರಗಡೆ ವೇಟ್ ಮಾಡ್ತಾ ಇರ್ತಾನೆ. ಆಗ ಅಲ್ಲೇ ಕುಳಿತಿರುವ ಸೂರ್ಯ, ಯಾಕೋ ಓಡಾಡ್ತಿದ್ಯಾ ಅಂತ ಕೇಳಿದಾಗ, ಲೋ ಕುಡಿಯೋದಕ್ಕಿಂತ ವೇಟ್ ಮಾಡೋದ್ರಲ್ಲಿರೋ ಮಜಾ ತುಂಬಾ ಚೆನ್ನಾಗಿರುತ್ತೆ ಕಣೋ ಅಂತ ಹೇಳಿದಾಗ ಸೂರ್ಯ, ಏ ನನಗೆ ಎಲ್ಲ ಹಾಗೇನಿಲ್ಲಪ್ಪ, ಬಾಟ್ಲ್ ಕಂಡುಬಿಟ್ರೆ ಸಾಕು ಘಟಘಟ ಕುಡಿದು ಸುಮ್ಮನೆ ಪಾಚ್ಕೊಂಡ್ಬಿಡೋದೆ ಅಂತ ಹೇಳ್ತಿರ್ತಾನೆ. ಆಗ ಅಲ್ಲಿಗೆ ಓಡೋಡಿ ಮನೋಜ ಬರ್ತಾನೆ. ಯಾಕೋ ಅತ್ತಿಗೆಗೆ ಹೇಳಿಲ್ವಾ ಅಂತ ಕೇಳಿದಾಗ, ಹೇಳಿದ್ದೆ ಕಣೋ, ಆದರೂ ಅವ್ರು ನೋಡಿದರೆ ಒಂಥರ ಭಯ ಅಂತ ಹೇಳ್ತಾನೆ. ಆಗ ಮನೋಜ, ನೀನು ಶ್ರುತಿಗೆ ಹೇಳಿದ್ಯಾ ಅಂತ, ಹ್ಞೂ ಕಣೋ ಹೇಳಿದ್ದೀನಿ, ಒಂದು ಬಾಟ್ಲಿ ಕುಡಿಯೋಕೆ ಪರ್ಮಿಷನ್ ಸಿಕ್ಕಿದೆ ಅಂತ ಹೇಳ್ತಾನೆ. ಆಗ ಮನೋಜ, ಏ ಸೂರ್ಯ ನಿನಗೂ ಅಂತ ಕೇಳಿದಾಗ, ಹ್ಞೂ ನೀನು ಬಿಡೋ, ಕೇಸ್ ಗಂಟ್ಲೆ ಕುಡಿದ್ರು ನಿನ್ನ ಕೇಳೋರು ಯಾರಿಲ್ಲ ಅಂತ ಹೇಳ್ತಾ ಬಾಟಲ್ನ ಹೊರಗಡೆ ಇಡ್ತಾನೆ. ಆಗ ಓಪ್ನರ್ ಎಲ್ಲೋ ಅಂತ ಸೂರ್ಯ ಕೇಳಿದಾಗ, ಏ ಓಪ್ನರೇ ತಂದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಓಪನಿಂಗ್ ಸೆರೆಮನಿನ ಹೀಗಾದರೆ ಹೇಗೋ ಅಂತ ಹೇಳಿ ಸೂರ್ಯ ಬಾಯಿಂದನೇ ಬಾಟಲ್ನ ಓಪನ್ ಮಾಡಿ ಇಡ್ತಾನೆ. ಹಾಗೆ ನನಗೆ ಬೇಡ್ರಪ್ಪ ನೀವು ಕುಡೀರಿ ಅಂತ ಹೇಳಿದಾಗ ರವಿ, ಏನೋ ಸೂರ್ಯ ನೀನು ಬೇಡ ಅಂತ ಇದೆಯಾ ಅಂತ ಹೇಳಿದಾಗ, ಹ್ಞೂ ಕಣೋ, ಮಧ್ಯಾಹ್ನದಲ್ಲೇ ಕುಡಿದು ಮದ್ಯಪ್ರಿಯ ಅಂತ ಹೆಸರು ಬಂದ್ಬಿಟ್ಟಿದೆ ನನಗೆ ಬೇಡಪ್ಪ, ನನಗೆ ಅಂತೂ ಇಂತೂ ಬೇಕು ಅಂದರೆ ನಾನೊಂದು ಫೋನ್ ಮಾಡಿದ್ರೆ ಸಾಕು, ಉಪ್ಪಿನಕಾಯಿ ಸಮೇತ ಬಾಟಲ್ ತಂದಿಟ್ಬಿಡ್ತಾರೆ, ಫೈನಲಿ ನನಗಂತೂ ಬೇಡ, ನೀವು ಕುಡೀರಿ ಅಂತ ಹೇಳ್ತಾನೆ. ಆಗ ಮನೋಜ, ಫೈನಲ್ ಕೇಳ್ತಾ ಇದ್ದೀವಿ ಕಣೋ, ಮತ್ತೆ ಬೇಕು ಅಂದರೂ ಸಿಗಲ್ಲ ಅಂತ ಹೇಳಿದಾಗ, ಬೇಡ ಕಣೋ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ಹಾಗೂ ರವಿ ಕುಡಿಯೋಕೆ ಶುರು ಮಾಡ್ತಾರೆ. ಆಗ ರವಿ ಕುಡಿತಾ, ಏನೋ ಮನೋಜ, ಅಂತೂ ಇಂತೂ ದುಡ್ಡು ಬಂತು, ಕಾರು ಬಂತು, ಮುಂದೆ ಬಿಸ್ನೆಸ್ ಏನು ಮಾಡಬೇಕು ಅಂತ ಮಾಡಿದ್ಯಾ ಅಂತ ಕೇಳಿದಾಗ, ಬಿಸ್ನೆಸ್ಸಾ ನಿನಗೆ ಯಾಕೆ ಬೇಕು ಅಂತ ಹೇಳ್ತಾನೆ. ಆಗ ಅಲ್ಲೇ ಇರೋ ಸೂರ್ಯ, ಏಯ್ ಕೇಳ್ತಾ ಇದ್ದೀನಲ್ಲ ಹೇಳ್ಕೊಣೋ ಅಂತ ಹೇಳ್ತಾನೆ. ಓ ಅಂತೂ ಇಂತೂ ಅವಳು ನನ್ನ ಕೈಗೆ ಸಿಕ್ಲು, ನನ್ನ ದುಡ್ಡು ನನಗೆ ಬಂತು. ಆಗ ಸೂರ್ಯ, ನಿನ್ನ ಕೈಲಿ ಸಿಕ್ಕಾಕೊಂಡಿದ್ಯಾರು, ನಿನಗೆ ದುಡ್ಡು ಬಂದಿದ್ದು ಯಾವುದು ಅದು ಅಂತ ಪ್ರಶ್ನೆ ಮಾಡ್ತಾ ಇರ್ತಾನೆ. ಯಾಕೋ ಇಷ್ಟೊಂದು ಪ್ರಶ್ನೆ ಮಾಡ್ತಾ ಇದೀಯಾ ಅಂತ ಮನೋಜ ಕೇಳಿದಾಗ, ಏ ಇಲ್ಲ ಇಲ್ಲ ನೀನು ಕುಡಿ ಅಂತ ಹೇಳ್ತಾ ಮನೋಜನ್ಗೆ ಕುಡಿಸ್ತಾ ಇರ್ತಾನೆ. ಮನೋಜ, ನಾನು ಅವಳು ಸಿಕ್ಕಾಕೊಂಡ್ಲು ಅನ್ನಲ್ಲ, ರೋಹಿಣಿ ಬಗ್ಗೆ ಕಣೋ ಹೇಳ್ತಾ ಇರೋದು, ನನ್ನ ಸಂಗಾತಿ ಬಗ್ಗೆ ಅಂತ ಹೇಳಿದಾಗ ಅಲ್ಲೇ ಇರುವ ರವಿ, ಹೌದು ಕಣೋ ಅವನು ರೋಹಿಣಿ ಅತ್ತಿಗೆ ಬಗ್ಗೆನೇ ಹೇಳ್ತಾ ಇದ್ದಾನೆ, ಹೋಗ್ಲಿ ಬಿಡೋ ಮನೋಜ, ಈಗ ಬಿಸ್ನೆಸ್ ಏನು ಮಾಡ್ತೀಯಾ ಅಂತ ಯೋಚನೆ ಮಾಡು ಅಂತ ರವಿ ಹೇಳಿದಾಗ, ನಾನೊಂದು ಐಡಿಯಾ ಹೇಳ್ತೀನಿ ಮಾಡ್ತೀಯ ಅಂತ ಕೇಳಿದಾಗ, ಒಂದು ಒಳ್ಳೆ ಹೋಟ್ಲ್ ಹಾಕ್ಬಿಡು, ತುಂಬ ಲಾಭ ಬರುತ್ತೆ ಅಂತ ರವಿ ಹೇಳ್ತಾನೆ. ಆಗ ಮನೋಜ, ನನಗೆ ವೆಜಿಟೇಬಲ್ ರೇಟೇ ಗೊತ್ತಿಲ್ಲ, ಇನ್ನು ವೆಜಿಟೇಬಲ್ ಬಿರಿಯಾನಿ ಮಾಡಲಿ ಅಂದರೆ ಹೇಗೆ ಮಾಡಲು, ನನ್ನ ಎಥಿಕ್ಸ್ಗೆ ಇದೆಲ್ಲ ಒಪ್ಪಲ್ಲ, ನಾನು ಇದನ್ನೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ, ಒಂದು 4 ಕಾರ್ನ ತೊಗೊಂಡ್ಬಿಟ್ಟು ಅದನ್ನ ಬಾಡಿಗೆ ಬಿಟ್ಬಿಡು, ಒಂದು ಕಾರಿಂದ 1 ಲಕ್ಷ ಅಂತ ಆದರೂ ತಿಂಗಳಿಗೆ 4 ಲಕ್ಷ ಬರುತ್ತೆ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಇರೋ, ಇದನ್ನೆಲ್ಲ ನೋಡಿಬಿಟ್ಬಿಟ್ಟಿದ್ದೀನಿ, ನಿನ್ನಂಥ ಕುಡ್ಕ ಯಾರಾದರೂ ತೊಗೊಂಡೋಗಿ ಡ್ರೈವ್ ಮಾಡಿ ಆಕ್ಸಿಡೆಂಟ್ ಮಾಡಿದರೆ ಮುಗಿದು ಹೋಯ್ತು, ಅದೇ ಸೋಷಿಯಲ್ ಮೀಡ್ಯಾದಲ್ಲಿ ದೊಡ್ಡ ವೈರಲ್ ಆಗಿಬಿಡುತ್ತೆ, ಆಮೇಲೆ ಅದಕ್ಕೆಲ್ಲ ಪೆಟ್ರೋಲ್ ನಾವೇ ಹಾಕಿಸ್ಬೇಕು, ಏನಾದರೂ ಆಕ್ಸಿಡೆಂಟ್ ಆದರೆ ನಮ್ಮ ತಲೆ ಮೇಲೆ, ಓನರ್ ತಲೆ ಮೇಲೆ ಬರೋದು, ಇದೆಲ್ಲ ನನಗೆ ಆಗಲ್ಲ ಅಂತ ಹೇಳ್ತಾನೆ. ಆಗ ರವಿ, ಏ ರಿಯಲ್ ಎಸ್ಟೇಟ್ ಮಾಡಿಬಿಡು ಅಂತ ಹೇಳಿದಾಗ, ಎಸ್ಟೇಟ್ ತೊಗೊಳಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಇನ್ನು ರಿಯಲ್ ಎಸ್ಟೇಟ್ ಎಲ್ಲಿಂದ ಮಾಡಲು, ಬರೀ 15 ಲಕ್ಷದಲ್ಲಿ ಏನಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. 15 ಲಕ್ಷಕ್ಕೆಲ್ಲ ಯಾರು ರಿಯಲ್ ಎಸ್ಟೇಟ್ ಮಾಡ್ತಾರೆ ಅಂತ ಹೇಳ್ತಾನೆ. ಹಾಗಾದರೆ ಪಾನಿಪುರಿ ಅಂಗಡಿ ಮಾಡು ಅಂತ ರವಿ ಹೇಳಿದಾಗ, ಓ ಹೋಗೋ, 4 ಗಂಟೆ ಗಂಟೆ ಎಲ್ಲ ಯಾರು ನಿಂತ್ಕೋಬೇಕು ಅಂತ ಹೇಳ್ತಾನೆ. ಆಗ ಸೂರ್ಯ, ಏ ಬಡ್ಡಿಗೆ ಬಿಡು ಅಂತ ಹೇಳಿದಾಗ, ಹೋಗೋ ದುಡ್ಡು ಎತ್ಕೊಂಡು ಪೋಟಾಗಿ ಬಿಟ್ಟರೆ ಏನು ಮಾಡೋದು ಅಂತ ಹೇಳ್ತಾರೆ. ಹಾಗಾದರೆ ಚಾ ಪಾಯಿಂಟ್ ಮಾಡು ಅಂತ ಹೇಳಿದಾಗ, ಏ ಈ ಹಾಲು ಹೊಡೆದು ಹೋದರೆ, ಗ್ಲಾಸ್ ಹೊಡೆದೋದ್ರೆ ಅದಕ್ಕೂ ನಾನೇ ದಂಡ ತರಬೇಕು ಅಂತ ಪ್ರತಿಯೊಂದಕ್ಕೂ ಕಾರಣ ಕೊಟ್ಕೊತಾನೆ ಹೋಗ್ತಾ ಇರ್ತಾನೆ. ಆಗ ಸೂರ್ಯ ಹಾಗೂ ರವಿ, ಈ ಸ್ಟೇಷ್ನರಿ ಅಂಗಡಿ ಆದರೂ ಇಡೋ, ರೇಷನ್ ಅಂಗಡಿ ಆದರೂ ಇಡೋ, ಅಥವಾ ಅಂತ ಬಿಸ್ನೆಸ್ಗೆ ಐಡಿಯಾ ಕೊಡ್ತಾ ಹೋಗ್ತಿದ್ರು. ಮನೋಜ ಎಲ್ಲದಕ್ಕೂ ಪ್ರತಿಯೊಂದು ಕಾರಣ ಕೊಟ್ಕೊತಾನೆ ಹೋಗ್ತಾ ಇರ್ತಾನೆ. ಆಗ ಸೂರ್ಯನಿಗೆ ಕೋಪ ಬಂದು ಹೊಡೆಯೋಕ್ಕೂ ಹೋಗ್ತಾನೆ. ಏನು ಹೇಳಿದ್ರು ಎಲ್ಲದಕ್ಕೂ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದಾನಲ್ಲೋ ಅಂತ ಹೇಳಿ ಮನೋಜನ್ಗೆ ಬಾಟ್ಲಿಂದ ಹೊಡೆಯೋಕ್ಕೆ ಹೋಗ್ತಾನೆ. ಎಲ್ಲದಕ್ಕೂ ಹೀಗೆ ಕಾರಣ ಕೊಡ್ತಾ ಇದ್ರೆ ಮತ್ತೆ ಏನು ಬಿಸ್ನೆಸ್ ಮಾಡ್ತೀಯೋ ನೀನು ಅಂತ ಸೂರ್ಯ ಕೇಳಿದಾಗ, ಏ ಸೂರ್ಯ ಬಾರೋ ಇಲ್ಲೇ ಅಂತ ಹೇಳಿ ಸೂರ್ಯ ರವಿನ ಹತ್ರ ಕರೆದು, ನೋಡು ನಾನು ಯಾವ ರೀತಿ ಬಿಸ್ನೆಸ್ ಮಾಡಬೇಕು ಅಂತಂದರೆ ಈ ಡಿಸ್ನಿ ಹಾಟ್ಸ್ಟಾರಲ್ಲಿ ಮೂವಿ ನೋಡ್ತಾ AC ರೂಮಲ್ಲಿ ಕೂತ್ಕೊಂಡಿರಬೇಕು, ಕಸ್ಟಮರ್ ತಾವೇ ಬಂದು ದುಡ್ಡು ಕೊಟ್ಟು ಹೋಗ್ತಾ ಇರಬೇಕು ಅಂತ ಬಿಸ್ನೆಸ್ ಏನಾದರೂ ಇದ್ದರೆ ಹೇಳು ಅಂತ ಹೇಳಿ ಸೂರ್ಯಂಗೆ ಹೇಳ್ತಾನೆ. ಆಗ ಸೂರ್ಯ, ನೀನು ಹೇಳಿದ ರೀತಿ ಮಾಡಬೇಕು ಅಂದರೆ ಎರಡು ಕೆಲಸ ಇದೆ ಕಣೋ, ಮಾಡ್ತೀಯ ಅಂತ ಕೇಳಿದಾಗ ಹೇಳು ಹೇಳು ಅಂತ ಹೇಳ್ತಾನೆ. ಒಂದನೇದು ಸುಲಭ ಶೌಚಾಲಯ ಕಣೋ ಅಂತ ಹೇಳಿದಾಗ ಅದನ್ನು ಕೇಳಿದ ರವಿ ನಗ್ತಾ ಇರ್ತಾನೆ.
ಆಗ ಇನ್ನೊಂದೇನು ಅಂತ ಮನೋಜ ಕೇಳಿದಾಗ, ಇನ್ನೊಂದು ಕಣೋ, ನೀ ಮಾಡಿದ್ದೇ ಅದು, ಈ ದೇವಸ್ಥಾನದ ಮುಂದೆ ಕುತ್ಕೊಂಡು ಭಿಕ್ಷೆ ಬೇಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮನೋಜನ್ಗೆ ಬೈತಾ ಇರ್ತಾನೆ. ಈ ಕಡೆ ಡೈನಿಂಗ್ ಟೇಬಲಲ್ಲಿ ಶ್ರುತಿ ಹಾಗೂ ರೋಹಿಣಿ ಮಾತಾಡ್ತಾ ಬಿಸ್ನೆಸ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ಮೀನಾ ಕಾಫಿ ತಗೊಂಡು ಬರ್ತಾಳೆ. ಆಗ ಶ್ರುತಿ, ರೋಹಿಣಿ ಅವರೇ, ನೀವು ಒಂದು ಲೈಬ್ರರಿ ಇಟ್ಬಿಟ್ರೆ ಹೇಗಾಗುತ್ತೆ ಅಂತ ಕೇಳ್ತಾಳೆ. ವಿದ್ಯಾದಾನ ಮಾಡೋದಾ? ಮನೋಜ್ ಅಷ್ಟೊಂದು ಓದಿದ್ದಾರೆ, ಈ ಬಿಸ್ನೆಸ್ ಮಾಡೋದು ಸರಿ ಅನ್ಸಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ಮೀನಾ ಒಂದು ಬೊಕ್ಕೆ ಶಾಪ್ ಇಟ್ಟರೆ ಹೇಗಾಗುತ್ತೆ ಅಂತ ಕೇಳ್ತಾಳೆ. ಅವ್ರಿಗೆ ಬೊಕ್ಕೆ ಮಾಡೋಕ್ಕೆ ಬರಬೇಕಲ್ಲ ನಮ್ಮ ಮನೆಯವ್ರಿಗೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಮೀನಾ, ಒಂದು ಲಗೇಜ್ ಆಟೋ ಇಟ್ಕೊಂಡ್ಬಿಟ್ರೆ ಹೇಗೆ, ಅದರಲ್ಲಿ ಇಡ್ಲಿ, ಖಾರ ಪೊಂಗಲು, ಉಪ್ಪಿಟ್ಟು, ಕೇಸರಿ ಬಾತು ಈ ರೀತಿ ಮಾಡ್ಕೊಂಡ್ಬಿಟ್ರೆ 5 ಗಂಟೆ ಕೆಲಸ ಅಷ್ಟೇ, ಚೆನ್ನಾಗಿ ಲಾಭ ಆಗುತ್ತೆ ಅಂತ ಹೇಳ್ತಾಳೆ. ಆ ಕೆಲಸ ಏನಿದ್ರು ಸೂರ್ಯ ಅವ್ರು ಮಾಡಲಿ ಅಂತ ಹೇಳಿ ರೋಹಿಣಿ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಶ್ರುತಿ, ನೋಡಿ ರೋಹಿಣಿ, ನನ್ನ ಗಂಡನು ಅದೇ ಕೆಲಸ ಮಾಡೋದು, ಆದರೆ ರೋಡ್ ಸೈಡಲ್ಲ, ರೋಡ್ ಸೈಡಲ್ಲಿರೋ ಹೋಟ್ಲಲ್ಲಿ. ಆದರೆ ಏನಪ್ಪ ಡಿಫ್ರೆನ್ಸು ಅಂತಂದರೆ, ನನ್ನ ಗಂಡ ಈ ಕಳ್ತನ ಮಾಡಿಲ್ಲ, ಮೋಸ ಮಾಡಿಲ್ಲ, ಭಿಕ್ಷೆ ಬೇಡಿಲ್ಲ ಅಂತ ಹೇಳಿ ಮಾತಾಡ್ತಾಳೆ. ಅದು ಮುಖ್ಯವಾಗಿರೋದು ಅಂತ ಹೇಳ್ತಾಳೆ. ಆದರೆ ನಿಮ್ಮ ಗಂಡ ಈ ಕಳ್ತನ, ಮೋಸ, ಭಿಕ್ಷೆ ಈ ಮೂರು ಕೆಲಸನೂ ಮಾಡಿಬಿಟ್ಟಿದ್ದಾರಲ್ಲ ಅಂತ ಹೇಳಿ ಶ್ರುತಿ ಹಾಗೂ ಮೀನಾ ಇಬ್ರು ನಗಾಡ್ತಾ ಇರ್ತಾರೆ. ಅದನ್ನ ನೋಡಿ ರೋಹಿಣಿಗೆ ತುಂಬ ಸಿಟ್ಟು ಬರುತ್ತೆ. ಆಗ ಮೀನಾ, ನಿಮ್ಮ ಥರನೇ ಇನ್ನೊಂದು ಪಾರ್ಲರ್ ಇಟ್ಬಿಡಿ, ಎರಡನ್ನೂ ನೀವೇ ಮ್ಯಾನೇಜ್ ಮಾಡಿ ಅಂತ ರೋಹಿಣಿಗೆ ಐಡಿಯಾ ಕೊಡ್ತಾಳೆ. ಐಡಿಯಾ ಏನೋ ತುಂಬ ಚೆನ್ನಾಗಿದೆ, ಆದರೆ ಈಗ ನಾನು ಇಟ್ಟಿದ್ದೀನಲ್ಲ ಪಾರ್ಲರ್, ಅದೇ ಥರ ಜಾಗ ಸಿಗಬೇಕಲ್ಲ ಮೀನಾ ಅವರೇ. ಅದ್ರಾಗ ಬೇರೆ ಗ್ರೀನ್ ಬ್ರ್ಯಾಂಡ್ ಅನ್ನೋದು ಒಂದು ಒಳ್ಳೆ ಕಂಪ್ನಿ, ಅದ್ರ ಸುತ್ತಮುತ್ತಲು ಯಾವುದಾದ್ರೂ ಪಾರ್ಲರ್ ಓಪನ್ ಆಗಿಬಿಟ್ರೆ 6 ತಿಂಗಳು ಲಾಸ್ ಗ್ಯಾರಂಟಿ ಅಂತ ಹೇಳ್ತಾಳೆ. ಹಾಗೆ ಅವರು ಯೋಚನೆ ಮಾಡ್ತಿದ್ದಾರಲ್ಲ, ಅವರೇ ಏನಾದರೂ ಐಡಿಯಾ ಹುಡುಕ್ತಾರೆ ಅಂತ ಹೇಳ್ತಾಳೆ. ಆಗ ಶ್ರುತಿ ನಗ್ತಾ, ಅವರ ಇಷ್ಟೊತ್ತಿಗೆ ಕಂಠ ಪೂರ್ತಿ ಕುಡಿದು ಮಲ್ಕೊಂಡಿರ್ತಾರೆ ಅಂತ ಹೇಳಿದಾಗ ರೋಹಿಣಿ, ಅಷ್ಟೊಂದು ಕುಡಿತಾರ, ನಾನಂತರೂ ನನ್ನ ಗಂಡಗೆ ಹೇಳ್ಬಿಟ್ಟು ನೀವು ಒಂದು ಬಾಟ್ಲು ಅಷ್ಟೇ ಕುಡಿಬೇಕು ಅಂತ ಹೇಳಿದಾಗ ಶ್ರುತಿನೂ, ನಾನು ಅಷ್ಟೇ ಒಂದು ಬಾಟ್ಲ್ ಮೇಲೆ ಕುಡಿಯೋಗಿಲ್ಲ ಅಂತ ಹೇಳಿದ್ದೀನಿ, ಆದರೆ ಮೋಸ ಹೋಗೋದು ಮೀನಾ ಅವರು ಮಾತ್ರ ಅಂತ ರೋಹಿಣಿ ಹೇಳ್ತಾ, ಯಾರು ಎಷ್ಟೇ ಹೇಳಿದ್ರು ನಿಮ್ಮ ಗಂಡ ಕಂಠ ಪೂರ್ತಿ ಕುಡ್ತಾ ಬರ್ತಾರೆ ಅಂತ ಹೇಳ್ತಾಳೆ. ಆಗ ಮೀನಾ, ನನ್ನ ಮನಸ್ಸಾಕ್ಷಿ ಹೇಳ್ತಾ ಇದೆ ಇವತ್ತು ಅವ್ರು ಕುಡಿಯಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ರೋಹಿಣಿ, ಓ ನಿಮ್ಮ ಆಸೆ ಎಲ್ಲ ನಡೆಯೋ ಹಾಗಿದ್ರೆ ಇವತ್ತು ನೋಡ್ತಾ ಇರಿ, ಮನೋಜ್ ಹಾಗೂ ರವಿ ಇಬ್ಬರು ಸೂರ್ಯ ಅವ್ರನ್ನ ಎತ್ಕೊಂಡು ಇದೇ ಡೈನಿಂಗ್ ಟೇಬಲ್ ಮೇಲೆ ತಂದು ಕೂರಿಸ್ತಾರೆ, ಕೂರಿಸ್ಲಿಲ್ಲ ಅಂದರೆ ನನ್ನ ಹೆಸರು ರೋಹಿಣಿನೇ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮನೋಜ ಬಿಯರ್ ಕುಡಿದು ಫುಲ್ ಟೈಟಾಗಿ ಅಲ್ಲೇ ಬಿದ್ದು ಒದ್ದಾಡ್ತಾ ಹೊರಳಾಡ್ತಾ ಇರ್ತಾನೆ. ಆಗ ರವಿ ಹಾಗೂ ಸೂರ್ಯ ಅವ್ರನ್ನ ನೋಡಿ ನಗಾಡ್ತಾ ಇರ್ತಾರೆ. ಏನೋ ಇವ್ನು ಕುಡ್ದಿರೋದು ಒಂದೇ ಒಂದು ಬಾಟ್ಲು, ಆಗಲೇ ಇಷ್ಟೆಲ್ಲ ಏರ್ಸ್ಕೊಂಡಿದ್ದಾನಲ್ಲ ಅಂತ ಹೇಳಿ ಮಾತಾಡ್ತಿರುವಾಗ ರವಿ, ನಿನಗಿರೋ ಕೆಪಾಸಿಟಿ ಇಲ್ಲ ಕಣೋ ಅವನಿಗೆ ಅಂತ ಹೇಳಿ ಮಾತಾಡ್ತಿರ್ತಾನೆ. ಆಗ ಮನೋಜ, ಏ ಬರ್ರೋ ಇಲ್ಲಿ ಅಂತ ಕರೆದು, ನೋಡ್ರೋ ನನಗೊಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಬಂತು, ಏನು ಗೊತ್ತಾ, ಈ ಆಕಾಶದಲ್ಲಿರೋ ನಕ್ಷತ್ರನೆಲ್ಲ ತೊಗೊಂಡು ನನ್ನ ರೂಮಲ್ಲಿ ಇಟ್ಕೊಂಡು ನಂತರ ಒಳ್ಳೆ ಹುಡುಗರಿಗೆ ಅದನ್ನ ಸೇಲ್ ಮಾಡಿಬಿಟ್ರೆ ಒಳ್ಳೆ Profit ಕಣೋ, ಏನು ಇನ್ವೆಸ್ಟ್ಮೆಂಟ್ ಇಲ್ದೇ ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಅಂತ ಹೇಳಿದಾಗ ಸೂರ್ಯ ಚಂದ್ರನ ಯಾಕೋ ಬಿಟ್ಟಿದ್ಯಾ, ಅವ್ರನ್ನೂ ತಗೋಬೇಕಿತ್ತಲ್ಲ ಅಂತ ಹೇಳಿದಾಗ, ಆಕಾಶನ ಖಾಲಿ ಮಾಡೋಕೆ ನನಗೆ ಮನಸ್ಸಿಲ್ಲ ಕಣೋ, ಸೂರ್ಯ ಚಂದ್ರ ಇದ್ರೆ ಅಲ್ವಾ ಅವರೇ ತನ್ನ ನಕ್ಷತ್ರ ಹುಟ್ಟಿಸೋದು ಅಂತ ಮನೋಜ ಹೇಳ್ತಿರುವಾಗ ರವಿ ಇವ್ನು ನಮ್ಮ ತಲೆ ತಿಂತಾನೋ ಎತ್ಕೊಳ್ಳೋ ಇವನ್ನ ಅಂತ ಹೇಳಿ ಸೂರ್ಯ ಹಾಗೂ ರವಿ ಇಬ್ರು ಸೇರಿ ಮನೋಜನ್ನ ಎತ್ಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ಡೈನಿಂಗ್ ಟೇಬಲ್ ಹತ್ರ ರೋಹಿಣಿ ಹಾಗೂ ಶ್ರುತಿ ಮಾತಾಡ್ತಾ, ಏನೋ ಹೊರಗಡೆ ತುಂಬಾ ಗಲಾಟೆ ನಡೀತಾ ಇದೆ, ಮೇ ಬಿ ಸೂರ್ಯ ಅವರು ತುಂಬಾ ಕುಡ್ದಿರ್ಬೋದು, ಅವ್ರದೇ ವಾಯ್ಸು ಅಂತ ಹೇಳಿ ರೋಹಿಣಿ ಹೇಳಿದಾಗ ಅಲ್ಲೇ ಇರೋ ಮೀನಾ, ನನ್ನ ಗಂಡ ಇವತ್ತು ಕುಡಿಯಲ್ಲ. ಆಗ ಶ್ರುತಿ ಎದ್ದು ಹೋಗಿ ಬಾಗ್ಲ ಹತ್ರ ನೋಡಿದಾಗ ತುಂಬಾ ನಗ್ತಾ ಇರ್ತಾಳೆ. ಆಗ ಶ್ರುತಿ ಬಂದು ರೋಹಿಣಿಗೆ, ರೋಹಿಣಿ ಅವರೇ ಇವತ್ತು ಕುಡ್ದಿದ್ದು ಟೈಟ್ ಆಗಿದ್ದು ಸೂರ್ಯ ಅವರಲ್ಲ ನಿಮ್ಮ ಗಂಡ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಮನೋಜನ್ನ ಅಲ್ಲಿಗೆ ಕರ್ಕೊಂಡ್ಬರ್ತಾರೆ. ಆಗ ರೋಹಿಣಿ ಕೋಪದಿಂದ, ಏನು ಮನೋಜ್ ನಿಮ್ದು ಅವತಾರ ಅಂತ ಕೇಳಿದಾಗ, ವಿಷ್ಣುವಿನ 12ನೇ ಅವತಾರ, ಏನು ಊಟ ಹಾಕಿ ಬೆಳೆಸಿದೆ ಅಮ್ಮ ಇವನಿಗೆ, ನಕ್ಷತ್ರ ಮಾರಿ ದುಡ್ಡು ಮಾಡಬೇಕು ಅಂತ ಇದ್ದಾನೆ ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಮನೋಜ, ನಾನು ಚೌಚೌ ಮನೋಜ ಉರ್ಫ್ ಪೆಂಗ, ನನಗೆ ಊಟ ಕೊಡಿ ಊಟ ಕೊಡಿ ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಹತ್ತಿ ಅವಾಂತರ ಮಾಡ್ತಾ ಇರ್ತಾನೆ. ಆಗ ಎಲ್ಲರೂ ಅವ್ನು ನೋಡಿ ನಗ್ತಾ ಇರ್ತಾರೆ. ಮನೋಜ ತುಂಬ ಗಲಾಟೆನೇ ಮಾಡ್ತಾ ಇರ್ತಾನೆ, ಊಟ ಬೇಕು ಊಟ ಬೇಕು ಅಂತ. ಏ ಬರ್ರಿ ನೀವು ರೂಮ್ಗೆ ಅಂತ ಹೇಳಿ ರೋಹಿಣಿ ಕರ್ಕೊಂಡು ಹೋಗ್ತಾಳೆ. ಆಗ ಸೂರ್ಯ, ಹೋಗೋ ರೂಮ್ಗೆ, ನೀನು ಹೆಂಡ್ತಿ ಊಟ ಕೊಡ್ತಾಳೆ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರೋ ರವಿಗೆ ಶ್ರುತಿ, ನೀನೆಷ್ಟು ಕುಡ್ದಿದ್ಯಾ ಬೇಬಿ ಅಂತ ಕೇಳಿದಾಗ, ನಾನು ಸ್ಟಡಿ ಶ್ರುತಿ ಅಂತ ಹೇಳ್ತಾನೆ. ಹಾಗೆ ಇಬ್ಬರು ಒಳಗಡೆ ಹೋಗ್ತಾರೆ. ಈ ಕಡೆ ಮೀನಾ ಸೂರ್ಯನ ಹತ್ರ ಬಂದು, ನೀವೆಷ್ಟು ಕುಡ್ದಿದ್ದೀರಾ ಅಂತ ಕೇಳ್ತಾರೆ. 3 ಕ್ವಾರ್ಟ್ರು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಕುಡ್ದಿದ್ದೀರಾ ಅಂತ ಹೇಳಿ ಕೋಪ ಮಾಡ್ಕೋತಾಳೆ. ಆಗ ಸೂರ್ಯ ಮೀನನ ಹತ್ರ ಬಂದಾಗ, ಓ ನೀವು ಕುಡ್ದಿಲ್ವಾ, ಯಾಕೆ ಅವರಿಬ್ರು ಕುಡ್ದಿದ್ರಲ್ಲ ನೀವ್ಯಾಕೆ ಕುಡ್ದಿಲ್ಲ ಅಂತ ಕೇಳಿದಾಗ, ನಿನಗೋಸ್ಕರ ಕಣೇ, ನೀನು ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀಯ ಅದನ್ನೆಲ್ಲ ನೆನೆಸ್ಕೊಂಡು ನಾನು ಇವತ್ತು ಕುಡಿಬಾರ್ದು ಅಂತ ತೀರ್ಮಾನ ಮಾಡಿದೆ. ಎಲ್ಲರೂ ಕುಡಿಯೋಕೆ ಕಾರಣ ಹುಡುಕ್ತಾರೆ, ನಾನು ಆದರೆ ಕುಡಿಬಾರ್ದು ಅನ್ನೋದಕ್ಕೆ ಇವತ್ತೊಂದು ಕಾರಣ ಹುಡುಕಿದೆ. ನಿನಗೂ ಸುಸ್ತಾಗಿರಬೇಕು, ನನಗೆ ನಿದ್ದೆ ಬರ್ತಾ ಇದೆ, ನಾನು ಹೋಗಿ ಮಲಗ್ತೀನಿ, ನೀನು ಬಂದು ಮಲ್ಕೋ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಆಗ ಮೀನಾಗೆ ಸೂರ್ಯನ ನೆನೆಸ್ಕೊಂಡು ತುಂಬ ಖುಷಿಯಾಗುತ್ತೆ. ಮರುದಿನ ಬೆಳಗ್ಗೆ ಸೂರ್ಯ ಒಬ್ಬ ವ್ಯಕ್ತಿಗೆ ಡ್ರಾಪ್ ಮಾಡ್ತಾನೆ. ಆದ್ರೆ ಆ ವ್ಯಕ್ತಿ ಸೂರ್ಯಂಗೆ ಕೊಡೋಕಂತ ದುಡ್ಡನ್ನ ತೊಗೊಂಡೇ ಬಂದಿರಲ್ಲ, ಪರ್ಸ್ನ ಮರ್ತು ಬಂದಿರ್ತಾನೆ. ವೇಟ್ ಮಾಡಪ್ಪ, ನಾನು ಒಳಗಡೆ ಹೋಗಿ ದುಡ್ಡನ್ನ ತೊಗೊಂಬರ್ತೀನಿ ಅಥವಾ ಯಾರಿಗಾದ್ರೂ ಹೇಳಿ ತರಿಸ್ತೀನಿ ಅಂತ ಹೇಳಿದಾಗ, ಪರವಾಗಿಲ್ಲ ಸರ್, ನೀವು ನಮ್ಮ ತಂದೆ ಥರ ಕಾಣ್ತಾ ಇದ್ದೀರಾ, ಅದ್ರಾಗ ಬೇರೆ ವಯಸ್ಸಾದೋ ರೀತಿ ಇದ್ದೀರಾ, ಇರಲಿ ಬಿಡಿ ಅಂತ ಹೇಳಿ ಸೂರ್ಯ ಹೋಗ್ತಿರ್ತಾನೆ. ಇರಪ್ಪ, ಈ ಅಂಗಡಿ ನಂದೇ, ಒಳಗಡೆ ಹೋಗಿ ತೊಗೊಂಬರ್ತೀನಿ ಅಂತ ಹೇಳಿ ಆ ವ್ಯಕ್ತಿ ಹೋಗ್ತಿರುವಾಗ ಅಲ್ಲಿಗೆ ಇಬ್ಬರು ರೌಡಿಗಳು ಬಂದು ಆ ವ್ಯಕ್ತಿಗೆ ಜೋರು ಮಾಡ್ತಾ ಇರ್ತಾರೆ. ಸೈನ್ ಹಾಕು ಸೈನ್ ಹಾಕು ಅಂತ 2 ಸರಿ ಹೇಳಿದ್ರು ಸೈನ್ ಹಾಕ್ತಾನೆ ಇಲ್ವಲ್ಲ ಅಂತ ಕೇಳಿದಾಗ ಸೂರ್ಯ, ಯಾರು ಸರ್ ಇವರು ಅಂತ ಕೇಳ್ತಾನೆ. ನೋಡಪ್ಪ, ಇವರು ಈ ಅಂಗಡಿನ ಅರ್ಧ ರೇಟಿಗೆ ಮಾರಿ ಅಂತ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅಲ್ಲೇ ಇರೋ ರೌಡಿಗಳು, ಯಾರು ನೀನು ಅಂತ ಹೇಳಿ ಸೂರ್ಯನಿಗೆ ಜೋರು ಮಾಡ್ತಾ ಇರ್ತಾರೆ. ಆಗ ಸೂರ್ಯ, ನಾನು ನಿಷ್ಠೆಯಿಂದ ದುಡ್ಕೊಂಡು ತಿಂತಿರೋನ್ ಕಣೋ, ನೋಡ್ತೀರಾ ಅಂತ ಹೇಳಿ ಸೂರ್ಯ ಅವ್ರ ಮೇಲೆ ಹೊಡೆಯೋಕ್ಕೆ ಹೋಗ್ತಾನೆ. ಹಾಗೆ ಅಲ್ಲಿ ಸೂರ್ಯಂಗೂ ಹಾಗೂ ಆ ರೌಡಿಗಳಿಗೂ ಒಂದು ದೊಡ್ಡ ಫೈಟ್ ಆಗುತ್ತೆ.
ಈ ಕಡೆ ರೂಮಲ್ಲಿ ರೋಹಿಣಿ ಹಾಗೂ ಮನೋಜ್ ಮಾತಾಡ್ತಾ ಇರ್ತಾರೆ. ಆಗ ರೋಹಿಣಿ, ಮನೋಜ್ ನಮ್ಮ ಅಂಗಡಿಗೆ ಅತ್ತೆ ಹೆಸರಿಟ್ರೆ ಹೇಗಿರುತ್ತೆ ಅಂತ ಕೇಳಿದಾಗ, ಅತ್ತೆ ಅಮ್ಮನ ಹೆಸರ ಅದು ಬೇಡ, ನಾವು ಹೊಸದಾಗಿ ಬಿಸ್ನೆಸ್ನ ಶುರು ಮಾಡ್ತಾ ಇದ್ದೀವಿ, ಒಂದು ಲಕ್ಕಿ ಹೆಸರಿಡಬೇಕು, ಅದು ಲತ್ತೆ. ಆಗ ಅದನ್ನ ಕೇಳಿಸ್ಕೊಂಡ್ ಬಂದ ಸೂರ್ಯ ಕೋಪದಿಂದ ಬಂದು ಮನೋಜನ್ಗೆ, ಏನು ಇಷ್ಟು ದಿನ ನಿನ್ನನ್ನ ನೋಡ್ಕೊಂಡಿರೋ ಅಮ್ಮನ್ಗೆ ಹೀಗೆಲ್ಲ ಮಾತಾಡ್ತೀಯಾ ಅಂತ ಹೇಳಿ.
ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಅನಿಸಿಕೆನ comment ಥ್ರೂ ತಿಳಿಸಿ. Thank you.